Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪುತ್ತೆ.
ಲೋಕ್ ಅದಾಲತ್ನಲ್ಲಿ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಂಡಲ್ಲಿ ಎರಡೂ ಪಕ್ಷಗಳಿಗೆ ಶಾಶ್ವತ ಪರಿಹಾರ ದೊರಕುತ್ತದೆ. ಹಾಗಾಗಿ ಪಕ್ಷಗಾರರು ತಮ್ಮ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಳ್ಳಲು ಮುಂದೆ ಬರಬೇಕು ಎಂದು ಐದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಸಚಿನ್ ಕೌಶಿಕ್ ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ನ್ಯಾಯಾಲಯದಲ್ಲಿ ಕಾನೂನು ಸೇವಾ ಸಮಿತಿಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿದ ಬಳಿಕ ಚಕ್ರವರ್ತಿ ನ್ಯೂಸ್ನೊಂದಿಗೆ ಅವರು ಮಾತನಾಡಿದರು. ವರ್ಷದಲ್ಲಿ ಒಟ್ಟು ನಾಲ್ಕು ಲೋಕ್ ಅದಾಲತ್ಗಳನ್ನು ನಡೆಸಲಾಗುತ್ತದೆ. ಇಲ್ಲಿ ಪಕ್ಷಗಾರರ ಸಮಕ್ಷಮ ತಮ್ಮ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಳ್ಳಬಹುದಾದ ಎಲ್ಲ ಮಾರ್ಗಗಳನ್ನು ತಿಳಿಸಿ ಎರಡೂ ಪಕ್ಷಗಳ ಒಪ್ಪಿಗೆಯಂತೆ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗುತ್ತದೆ. ಲೋಕ್ ಅದಾಲತ್ನಲ್ಲಿ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಂಡಲ್ಲಿ ಎರಡೂ ಪಕ್ಷಗಳು ಗೆದ್ದಂತಾಗುತ್ತದೆ. ಹಾಗಾಗಿ ಪಕ್ಷಗಾರರು ತಮ್ಮ ಪ್ರಕರಣಗಳನ್ನು ಲೋಕ್ ಅದಾಲತ್ ಮೂಲಕ ಇತ್ಯರ್ಥಪಡಿಸಿಕೊಂಡು ನೆಮ್ಮದಿಯಾಗಿರಬಹುದು ಎಂದರು.
ಇವತ್ತು ರಾಷ್ಟ್ರೀಯ ಲೋಕ್ ಅದಾಲತ್ ಎಲ್ಲ ಇಡೀ ಕರ್ನಾಟಕ ರಾಜ್ಯ ಮತ್ತು ಇಡೀ ದೇಶದಲ್ಲಿ ಈ ನ್ಯಾಷನಲ್ ಲೋಕ್ ಅದಾಲತ್ ಅಂದ ಅಂತ ನಾವು ಇದನ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಮತ್ತು ಇದ್ರದ್ದು ಬೆನಿಫಿಟ್ ಎಷ್ಟದೆ ಅಂದ್ರೆ, ಇಡೀ ಒಂದು ವರ್ಷದಲ್ಲಿ ನಾಲ್ಕು ನ್ಯಾಷನಲ್ ಲೋಕ್ ಅದಾಲತ್ಸ್ ಆಗ್ತವೆ. ಈಗ ಇವತ್ತು ಹನ್ನೆರಡನೇ ತಾರೀಕಿಗೆ ಲೋಕ್ ಅದಾಲತ್ ಆಗಿದೆ. ನೆಕ್ಸ್ಟ್ ಮತ್ತೆ ಎರಡು ಮೂರು ತಿಂಗಳಲ್ಲಿ ಆಗತ್ತೆ. ಆ ತರ ವರ್ಷದಲ್ಲಿ ನಾಲ್ಕು ಲೋಕ್ ಅದಾಲತ್ದಲ್ಲಿ ಈ ಪಾರ್ಟಿಗಳನ್ನ ತಮ್ಮ ಸೆಟಲ್ಮೆಂಟ್ ಮೂಲಕ, ರಾಜಿ ಸಂಧಾನ ಮೂಲಕ ಅದನ್ನ ಪಾರ್ಟಿಗಳನ್ನ ಇದನ್ನ ಕೇಸಸ್ ಅನ್ನ ಸಾಲ್ವ್ ಮಾಡಬಹುದು. ಇದರಿಂದ ಏನ್ ಬೆನಿಫಿಟ್ ಆಗತ್ತೆ ಅಂದ್ರೆ, ಈ ಲೋಕ್ ಅದಾಲತ್ದಲ್ಲಿ ಕೇಸಸ್ ಸೆಟಲ್ ಆದವಾಗ ನಾವು ಏನ್ ಹೇಳ್ತೀವಿ ಅಂದ್ರೆ, ಇಬ್ರು ಪಾರ್ಟೀಸ್ ಗೆದ್ದ ಲೆಕ್ಕ ಆಗತ್ತೆ ಹೊರತು ನಾವು ಬೇರೆ ಕೋರ್ಟ್ದಲ್ಲಿ ನಾವು ಇತ್ಯರ್ಥ ಮಾಡಿದವಾಗ ಒಬ್ಬರಿಗೆ ಅದು ಯಾರಿಗೆ ಒಬ್ಬರಿಗೆ ಹೇಗೆ ಗುಣ ಆಗ್ಬಹುದು, ಸ್ವಲ್ಪ ಗುಣ ಆಗ್ಬಹುದು ಅಥವಾ ಪಾರ್ಟ್ಲಿ ಡಿಕ್ರಿ ಆಗ್ಬಹುದು, ಆ ತರ ಆಗತ್ತೆ. ಬಟ್ ಲೋಕ್ ಅದಾಲತ್ದಲ್ಲಿ ಎರಡೂ ಪಾರ್ಟಿ ಕೂತ್ಕೊಂಡು ಒಂದು ಸೆಟಲ್ಮೆಂಟ್ ಮಾಡಿದವಾಗ ಇಬ್ರು ಪಾರ್ಟಿಗೆ ಪರ್ಮನೆಂಟ್ ಸೊಲ್ಯೂಷನ್ ತರ ಆಗ್ಬಿಡ್ತದೆ. ಅವ್ರದಲ್ಲಿ ಏನು ಡಿಫ್ರೆನ್ಸಸ್ ಏನು ಇದ್ರು ಅವೆಲ್ಲ ಪೂರ್ತಿ ರೀತಿಯಿಂದ ಸಾಲ್ವ್ ಆಗ್ತವೆ. ಅದಕ್ಕೆ ನಾವು ಎಲ್ಲ ಜನರಿಗೆ, ಲಿಟಿಗೆಂಟ್ ಪಬ್ಲಿಕ್ ಇನ್ ಪರ್ಟಿಕ್ಯುಲರಿಗೆ ನಾವು ಆದಷ್ಟು ಮ್ಯಾಕ್ಸಿಮಮ್ ಕೇಸಸ್ಗಳನ್ನ ಲೋಕ್ ಅದಾಲತ್ ಮೂಲಕ ಸೆಟಲ್ ಮಾಡಬೇಕು ಅಂತ ನಾವು ಅವರಿಗೆ ರಿಕ್ವೆಸ್ಟ್ ಮಾಡಿ ಇದಕ್ಕೆ ಎನ್ಕರೇಜ್ ಮಾಡ್ತೀವಿ. ನಾವು ಇವರಿಗೆ ಸೆಟಲ್ಮೆಂಟ್ ಮೂಲಕ ನೀವು ನಿಮ್ದು ಸಾಲ್ವ್ ಮಾಡಿ ಅಂತ. ಪ್ರತಿ ಕೇಸ್ಗಳಲ್ಲಿ ನಾವು ಎಲ್ಲಾದರೆ ಹೌದು ಇದ್ರೊಳಗೆ ಸೆಟಲ್ಮೆಂಟ್ ಆಗತ್ತೆ, ಪಾರ್ಟಿಷನ್ ದಾವೆಗಳನ್ನು, ಚೆಕ್ ಬೌನ್ಸ್ ಕೇಸ್ಗಳನ್ನು ಅಥವಾ ಸಿಂಪಲ್ ಇಂಜಂಕ್ಷನ್ ದಾವೆಗಳನ್ನು ಪಾರ್ಟಿಗಳಿಗೆ ನಾವು ಅವರಿಗೆ ಸಮಾಧಾನ ಮಾಡಿ ಈ ತರ ನೀವು ಮಾಡ್ಕೊಂಡ್ರೆ ನಿಮ್ಗೆ ಉತ್ತಮ ಅವಾಗ ಅವರು ಹೌದು ಅಂತ ಇಬ್ರು ಪಾರ್ಟಿ ಒಪ್ಕೊಂಡ್ರೆ ಒಪ್ಕೊಂಡು ಅವರು ಒಪ್ಕೊಂಡ್ರೆ ನಾವು ಅದನ್ನ ಲೋಕ ಅದಾಲತಲ್ಲಿ ಸೆಟಲ್ ಮಾಡ್ತೀವಿ. ಈ ಸತಿನೂ ನಾವು ಬಹಳಷ್ಟು ಕೇಸಸ್ ಇಲ್ಲಿ ಮುದ್ದೇಬಿಹಾಳದಲ್ಲಿ ನಾವು ಮೂರು ಕೋರ್ಟ್ದಲ್ಲಿ ನಾವು ಸೆಟಲ್ ಮಾಡ್ ಮಾಡಿದೀವಿ ಮತ್ತು ಇನ್ ಮುಂದೆ ಇದೇ ತರ ಮಾಡಬೇಕು ಅಂತ ನಾವು ಎಲ್ಲರಿಗೆ ವಿನಂತಿ ಮಾಡ್ಕೊಳ್ತೀವಿ. ಪಕ್ಷಗಾರಿಗೆ ಆದಷ್ಟು ಮ್ಯಾಕ್ಸಿಮಮ್ ಇದ್ರ ಬಗ್ಗೆ ಸಪೋರ್ಟ್ ಮಾಡಬೇಕು, ಇದನ್ನ ಕೋಆಪರೇಟ್ ಮಾಡಬೇಕು ಮತ್ತು ಇದ್ರ ಬಗ್ಗೆ ರಾಜಿ ಮೂಲಕ ಸೆಟಲ್ ಮಾಡ್ಲಿಕ್ಕೆ ಮುಂದೆ ಬರಬೇಕು ಅಂತ ಅವರಿಗೂ ಕೂಡ ನಾವು ಈ ಇದ್ರ ಮೂಲಕ ನಾವು ಅವರಿಗೆ ಸಂದೇಶ ಕೊಡ್ತೀವಿ ಮತ್ ಈಗ ಸಾಕಷ್ಟು ಮಾಡಿದೀವಿ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಧನ್ಯವಾದಗಳು.
ಸದರಿ ಲೋಕ್ ಅದಾಲತ್ನಲ್ಲಿ ಮೂರು ನ್ಯಾಯಾಲಯಗಳಿಗೆ ಸಂಬಂಧಿಸಿದಂತೆ ಒಟ್ಟು ಏಳು ಸಾವಿರದ ಐದುನೂರ ಐವತ್ತೇಳು ಬಾಕಿ ಇರುವ ಪ್ರಕರಣಗಳಲ್ಲಿ ಎರಡು ಸಾವಿರದ ಒಂದೂರ ಮೂವತ್ತ್ಮೂರು ಪ್ರಕರಣಗಳನ್ನು ಕೈಗೆತ್ತಿಕೊಳ್ಳಲಾಗಿತ್ತು. ಈ ಪೈಕಿ ಒಟ್ಟು ಸಾವಿರದ ಮೂರುನೂರ ಅರವತ್ತಾರು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಗಿದೆ. ಅವುಗಳಲ್ಲಿ ಅಪರಾಧ ಪ್ರಕರಣಗಳು, ಎಂವಿಸಿ ಪ್ರಕರಣಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ಮೇಂಟೆನೆನ್ಸ್ ಪ್ರಕರಣಗಳು, ಪಾಲುವಾಟ್ನಿ ದಾವೆಗಳು, ಎಲ್ಎಸಿಇಪಿ ಪ್ರಕರಣಗಳು, ಎಂವಿಸಿಇಪಿ ಪ್ರಕರಣಗಳು, ಅಪರಾಧ ದಂಡ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. ಮತ್ತು ಪೂರ್ವದಾವೆ ಪ್ರಕರಣಗಳಲ್ಲಿ ಟ್ರಾಫಿಕ್ ಚಲನ್ ಪ್ರಕರಣಗಳು, ಕಂದಾಯ ಇಲಾಖೆಯ ಕಂದಾಯ ಅದಾಲತ್ ಪ್ರಕರಣಗಳು ಹಾಗೂ ಬ್ಯಾಂಕಿನ ಪ್ರಕರಣಗಳು, ಹೀಗೆ ಒಟ್ಟು ಎರಡ್ ಸಾವಿರದ ಆರುನೂರ ನಲವತ್ಮೂರು ಪ್ರಕರಣಗಳಲ್ಲಿ ಸಾವಿರದ ಮೂರುನೂರ ಅರವತ್ತು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಐದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಸಚಿನ್ ಕೌಶಿಕ್ ಅವರು, ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿಯವರು ಮತ್ತು ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಸಿವಿಲ್ ನ್ಯಾಯಾಧೀಶರಾದ ರಾಮಮೂರ್ತಿ ಎನ್ನಿವರುಗಳು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿದರು.
Six ninety five twenty five R B Kulkarni ವಕೀಲರು. Soundarya Boble. C C fifty eight forty six point twenty four B S Biradar ವಕೀಲರು. ಬಸವರಾಜ್ ದೇಸಾಯಿ.
ಅಣ್ಣ ಆಗ್ಬೇಕ, ತಮ್ಮ ಆಗ್ಬೇಕ್ರಿ ಅವ್ರು? ಅಯ್ಯಣ್ಣ.
ಇವ್ರು ಇವ್ರು ದೊಡ್ಡವ್ರು ಸರ್, ಅವ್ನು ನಡೋನು ಲಾಸ್ಟ್.
ಮಧ್ಯದ.
ಈಗ ಅಯ್ಯಣ್ಣನ ಹೆಸರಿಗೆ ಜಮೀನಿದೆ. ಈಗ ಅವನು ಕಂಟಿನ್ಯೂ ಹಂಗೆ ಮುಂದುವರಿಬೇಕು, ನಿಮ್ದೇನ್ ತಕರಾರಿಲ್ಲ ಅಂತ ಬರ್ದಿರಿದ್ರಾಗ.
ಅಯ್ಯಣ್ಣನ ಹೆಸರಿನಾಗ ನಾಲ್ಕು ಎಕರೆ ಜಮೀನು ಒಳಗೆ ಎರಡು ಎಕರೆ ಇವ್ರಿಗೆ. ಹಾಂ.
ಉಳಿದಿದ್ದು ಇದ್ರಾಗ ಕಂಟಿನ್ಯೂ ಆಗ್ತಾನ್ರಿ ಅವ್ನು.
ಉಳ್ದಿದ್ದು ಹಾಂ, ಏನು ಸರ್, ಇದ್ರಾಗ ಎರಡು ಎಕರೆ ಅವನಿಗೆ, ಎರಡು ಎಕರೆ ವಾದಿಗೆ.
ರೇಣುಕ ಎರಡು ಎಕರೆ ಇದ್ರಾಗ ರೀ.
ಹಾಂ. ಉಳ್ದಿದ್ದು ಆ್ಯಸ್ it is ಎಲ್ಲರ ಹೆಸರು ಅದಾವ, ಅಷ್ಟೇ ಉಳ್ದಿದ್ದು.
ಹ್ಮ್
ಆ ಪ್ರಕಾರ ಒಪ್ಪಿಗೆ ಅದ ನಿಮ್ದು ಎಲ್ಲರದು?
ಇದ್ರಾಗ ಮಾತ್ರ ಅವನ ಹೆಸರು ಅಷ್ಟೇ ಇತ್ತು.
ಹಾಂ, ಇವನ ಹೆಸರು ಅಷ್ಟೇ ಐತೆ ಸರ್. ಎರಡು ಎಕರೆ ತಂಗಿಗ.
ಇವ್ರಿಗಿಲ್ಲ.
ಇವರಿಗೆ ಈಗಾಗಲೇ ಎರಡು ಎಕರೆ ಕೊಟ್ಟಾರ ಸರ್.
ಬೇರೆ ಜಮೀನು.
ಮೊದಲು ಕೊಟ್ಟಾರಲ್ಲ ನಿಮ್ಗೆ? ಇಲ್ಲ ಸರ್, ಇದೇ ಜಮೀನಾಗ ಒಟ್ಟು ಟೋಟಲ್ ಆರು ಎಕರೆ ಐತೆ ಸರ್.
ಹಾ.
ಹಾಂ, ಎರಡು ಎಕರೆ ಅವ್ರಿಗೆ ಕೊಟ್ಟಿದ್ದು ನಾಲ್ಕು ಎಕರೆ ಉಳಿದು ಸರ್. ಎರಡು ಎಕರೆ ಈ ಮುಂಚೆನೆ ನಿಮ್ಗೆ ಕೊಟ್ಟರು.
ಇದ್ರ ಪ್ರಕಾರ ರಾಜಿ ಆಗಿರಲ್ಲ?
ಅಯ್ಯಣ್ಣ, ನಿಂದು ಒಪ್ಪಿಗೆ ಐತಿಲ್ಲ ಅದಕ್ಕೆ?
ಹ್ಞೂ ಹ್ಞೂ ನಿಮ್ದು ಒಪ್ಪಿಗೆ ಆಯ್ತಮ್ಮ? ಕೂಡ ಸಹಿ ಮಾಡ್ಬೇಕು, ಆ ರೀತಿ ಆದೇಶ ಮಾಡ್ತದ.
ಸಹಿ ಮಾಡಬೇಕು. ಹೊರಗೆ ಹೊರಗೆ ಸಹಿ ಮಾಡಲ್ಲ ನಾವು ಹೊರಗೆ.
ಆ ಕಡೆ ಹೋಗಿದ್ದಿಲ್ಲ, ಆ ಕಡೆ ಬಂದಿಲ್ಲ.
ಬಸನಗೌಡ, ನೀ ಕಡೆ ಬರ. ಬಸನಗೌಡ ಈ ಕಡೆ ಮುಂದೆ ಬರ್ರಿ.
ನೀವು ನಿಂದ್ರಮ್ಮ, ನೀವು ನೀವು ಅಲ್ಲೇ ನಿಂದ್ರಿ.
ಇಲ್ಲಿ ಮುಂದೆ.
ಸಾಹೇಬ್ಗೌಡ ಹಂದಿಗ್ನೂರ್.
ಅವರಿಂದ ಬರ್ರಿ.
ಶಾಂತಮ್ಮ ಮಾಲಿ ಪಾಟೀಲ್.
ಅವರಿಂದ ಬರ್ರಿ.
ಮಲ್ಲಣ್ಣ ಹಂದಿಗ್ನೂರ್. ಭೀಮನಗೌಡ ಹಂದಿಗ್ನೂರ್.
ಮನೆ ಅವರಿಗೆ ಬಿಟ್ಟು ಕೊಟ್ಟಿದ್ರಿ ಇದರಲ್ಲಿ. ನೋಡಿ, ಇದು ಸದರಿ ಮನೆ ಮನೆ ಏನಿದೆ ಅಲ್ಲ, ಈ ಆಸ್ತಿ ಮನೆ ಇವರು ಯಾರು ನಂದಮ್ಮ ಮತ್ತೆ ಕಮಲಾಬಾಯಿ ಅವ್ರು ಇರೋ ತನ ಏನಿದೆ, ನೀವು ಇರೋ ತನ ಅದನ್ನೇ ನೀವು ನಿಂಬಲ್ಲೇ ಇರ್ತದೆ. ಅದು ನೀವು ನಿಮ್ ನಿಮ್ಗೆ ಏನ್ ಬರ್ದವ್ರೆ, ಸರಿ ಇದೆಯಾ?
ಸರಿ.
ನಿಮಗಿಂದ ಅವ್ರೇನೋ ಒಂದು ಲಕ್ಷ
ಉಳಿದಿದ್ದು ಜಮೀನ್ ಮೇಲೆ ಬಿಟ್ಕೊಟ್ಟವ್ರೆ.
ಜಮೀನು
ಒಂದೊಂದು ಲಕ್ಷ ರೂಪಾಯಿ ತಗೊಂಡು ಜಮೀನ್ ಮೇಲೆ ನಿಮ್ಮ ಹಕ್ಕೆಲ್ಲ ಬಿಟ್ಕೊಟ್ಟಿರಿ ಅಂತ ಬರ್ದವ್ರು ಇದ್ರಲ್ಲಿ. ಸರಿ ಇದೆಯಾ?
ಮೂರು ಮಂದಿ ಅಣ್ಣ ತಮ್ಮ ಆಸ್ತಿ ಡಿವೈಡ್ ಉಳ್ಕಿದ ಸೋಪ್ six number two two five ನಾವು ಆಸ್ತಿ ಇದಕ್ಕೆ ಮಲ್ಲಮ್ಮ ಈ ಕಮಲಾಬಾಯಿ ಉಳಿದಿಗೆ ಒಪ್ಪ ಕೊಟ್ಟರು. ಈ twenty three four five and defend number three ನಾಲ್ಕು ಮಂದಿ ಹೊಲ ಬಿಟ್ಟು. ಈ ಡಿ ಒನ್ಗೆ ಒಂದು ಡಿ ಟು ಡಿ ಫೋರ್ ಮೂರು ಅಣ್ಣ ತಮ್ಮ ಸರ್. ಅವು ಆಸ್ತಿ ಡಿವೈಡ್ ಮಾಡ್ತಾರೆ. ಡಿ ಫೋರ್ ಫೈವ್ ಎಸ್ಲೆ ಮಗ ಒಬ್ಬ ಮಗ ರೀ ಆಸ್ತಿ ಸರ್.
ಅಂದ್ರೆ ಸುಮ್ ಪಾರ್ಟಿ ಮಾಡಿದ್ರು
ಪಾರ್ಟಿ ಮಾಡಿ ಪ್ರಾಪರ್ಟಿ ಪ್ರಾಪರ್ಟಿ ಸರ್. ವಕೀಲ್ ಸಹಿ ಮಾಡಿ ನಾನು ನಾವು ಸಹಿ ಮಾಡಿ
ಅವ್ರು ಸಹಿ ತಗೋಬೇಕು ಅವ್ರು.
ಈ ಆಪ್ಷನ್ ಪ್ರಕಾರ ಇದ್ರಾಗ ಬರೋ ಪ್ರಕಾರ ಎಲ್ಲಾರು ಆಪ್ಷನ್ ಇದ್ರಿ.
ಅಲ್ಲ, ಅದು ಓದಿದಿಲ್ಲ, ಅದು ಒಪ್ಪಿಗೆ ಐತ್ರಿ.
ನೀವೇ ಸಹಿ ಮಾಡ್ರಿ.
ನೀವು ಅತ್ತಂಗ ಇನ್ಮ್ಯಾಗ ನೀವು ಹೊಡೆದ್ರಿ ಏನೋ ಕೇಳಂಗಿಲ್ಲ ಅವ್ರು ಇನ್ಮ್ಯಾಗ.
ಹೊರಗೆ ಸಹಿ ಮಾಡೋ ಹೊರಗೆ.
ಸಹಿ ಮಾಡಿ ವಕೀಲ್ ಮಾಡಿ.
ಎರಡು ಕಡೆ ಪ್ರತಿವಾದಿಯರು ಪ್ರತಿವಾದಿಯರು ಇಲ್ಲೇನಾ? ಇದು ವಾದಿಯರು, ಇದು ಇದು ಹಾ ಇದು ವಾದಿಯರು ಎಲ್ಲಿ ಮಾಡಿರಿ?
ಪ್ರತಿವಾದಿ ಪರ ವಕೀಲ್ ಸರ, ವಾದಿ ವಾದಿ ಸರಿ, ಪ್ರತಿವಾದಿ ವಾದಿ ಪರ ವಕೀಲ್ ಹಾಂ ಸರ್ ಮಾಡಿ
ಹೊರಗೆ ಹೆಸರು.
ಹೊರಗಿರಿ ಎಲ್ಲರೂ ಸಹಿ ಮಾಡಿ.
ಸಹಿ ಮಾಡಿ. ಈ ಕಡೆ ವಾದಿ ಪರ ವಕೀಲ್ ಪ್ರತಿವಾದಿ
ಅವ್ರು ಸಹಿ ತಗೋಬೇಕು ನೋಡಿ ಎಲ್ಲರದ್ದು ಆಮೇಲೆ ತೋತ್ರಿ.
ಮತ್ತು
ಆರ್ಡರ್ ಸಿಕ್ಸ್ ಇದೆ. ಒಂದು ಆಯ ಇದೆ, ಅದ್ರಲ್ಲಿ ಆಯ ಎಲ್ಲ ಹೋಗ್ಬೇಕು ಫಸ್ಟಿಗೆ ಇದ್ರದ್ದು. ಇನ್ನೊಂದು ಮಾಡಿದ್ದೀವಿ ಸೇಮ್ ಇದೆ.
ನಿಮಗಿಲ್ಲ ಹೊಲ
ಬಿಟ್ಕೊಡ್ತೀನಿ.
ಅಂದ್ರೆ ಜಂಟಿಯಾಗಿ ಹೆಂಗ್ ಮಾಡಿದ್ರಿ ಇದು? ಹೆಂಗ್ ಮಾಡಿದ್ರಿ ಈಗ? ಇವ್ರ ಮಧ್ಯದ ಡಿಸ್ಪ್ಯೂಟ್ ಇಲ್ಲ, ಮತ್ತೆ ಯಾಕೆ ಬಂತಿದೆ ಸೂಟ್ ಯಾಕೆ ಬಂತು?
ಕೊಡಕತ್ತಾರ.
ಇಲ್ಲ ಪಾರ್ಟಿಷನ್ ಡೇಟ್ ಮಾಡ್ಕೊಬರಾಗಿತ್ತಲ್ಲ ಅಂತ ಕೇಳಕ್ಕೆ ಸೂಟ್ ಯಾಕೆ ಫೈಲ್ ಮಾಡಿದ್ರು? ಅವ್ರು ಬಿಟ್ಕೊಡಕ್ ರೆಡಿ ಇದ್ರೆ ಪಾರ್ಟಿಷನ್ ಮಾಡ್ಕೊಂಡು ಮಾಡ್ಬೋದಲ್ಲ.
ಒಂದು ಒಬ್ರಿಗೊಬ್ರು ಏನಾದ್ರು ಸರ್, ತಾಯಿ ಅವ್ರು ಅದಾರ ಸರ್, ತಾಯಿ ಅದಾರ ಸರ್, ತಾಯಿ ಜೊತೆ ಜಾಯಿಂಟ್ ಇಟ್ಕೊಂಡಾರ ಸರ್.
ನಮ್ ತಾಯಿ ಬೇಕು ಅಂತಾರ್ರಿ.
ಹಾ, ತಾಯಿ ಯಾರು ಅವ್ರ?
ಅಲ್ಲೇ
ಮತ್ ಬೇಕಂತಾರಮ್ಮ ಅವ್ರು ಜೀವನ ಪೂರ್ತಿ ಮುಗಿಯೋವ್ರಿಗೆ ಬೇಕಲ್ಲ ಉಸಿರಿರೋವರೆಗೆ.
ತಾಯಿ ಜಾಯಿಂಟ್ ಇಟ್ಕೊಂಡಾರ ಸರ್,
ತಾಯಿ ಇಟ್ಕೊಂಡೆ ಬೇಕಂತಾರೆ ತಾಯಿ ತಂದೆ.
ಜಾಯಿಂಟ್ ಇಟ್ಕೊಂಡ್
ನಿಮ್ಮಿಬ್ಬರು ಜಂಟ, ನಿಮ್ದು ಜಂಟ,
ಹಾ
ಅವ್ರ
ನಿಮ್ಮಪ್ಪನ ಹೆಸರು ಯಾಕೆ ತೆಗೆದಾರ?
ನಮ್ಮ ಅಪ್ಪರಿಗೆ ಬ್ಯಾಡ ಅಂತ ನಾವು ನಮ್ ತಾಯಿ
ತಾಯಿ ಇಟ್ಕೊಂಡಾರ.
ಅಂದ್ರೆ ನೀವು ಮೂವರು ಇಟ್ಕೊಂಡು ಅಪ್ಪನ ಹೊರಗೆ ಬಿಡ್ತೀರ?
ಇಲ್ರಿ, ಅವ್ರದ್ದು ಅಣ್ಣ ತಮ್ಮದ್ ಒಂದ್ ಸ್ವಲ್ಪ ಸಮಸ್ಯೆ ಐತ್ರಿ, ಹಿಂಗಾಗಿ ನಮ್ ತಾಯಿ.
ಹಾ, ಇದು ಆಕ್ಚುಲಿ ಸೂಟ್ ಆಗಕ್ ಇದು ಕಾರಣ. ಹಾ, ಏನ್ರಿ ಇದು ಸೂಟ್ ಆಗಕ್ ಕಾರಣ. ಕಾರಣ ಬೇರೆ ಇರ್ತಾವ, ಕೋರ್ಟ್ ಮುಂದೆ ಏನ್ ಹೇಳಲ್ಲ. ಅವ್ರ ಅಣ್ಣ ತಮ್ಮರಲ್ಲಿ ತಲೆ ಬಿಡ್ತಾರಂತ ನೀವೀಗ ಮಾಡ್ಕೊಳಕತ್ತೀರ.
ಹಾ, ನಾವು ನಮ್ ತಾಯಿ.
ಇದು ಕರೆಕ್ಟ್ ಹೇಳಿದ್ ನೋಡಿ.
ಈಗ ಹೆಂಗಿದ್ರೆ ನಿಮ್ ತಾಯಿ ತಂದೆ ಹೆಸರು ಇಲ್ಲ ಅಂತ ನಿಮ್ ತಂದೆ ನೋಡ್ಕೊಂಡು ನೋಡ್ಕೋಬೇಕು.
ನೋಡ್ಕೋತೀವಿ.
ಹಾ, ಅದನ್ನ ಬಿಡಂಗಿಲ್ಲ.
ಇಲ್ಲ ಇಲ್ಲ, ಅವ್ರಿಲ್ದೆ ನಮ್ದು ಏನು.
ಗಂಡ್ಮಕ್ಳು ಇದಾರ ಅವ್ರಿಗೆ?
ಇಲ್ಲ, ನಾವೇ.
ನೀವೇ ಗಂಡ್ಮಕ್ಳಿಗೆ. ಹಾ, ಅವ್ರು ಇರೋವರೆಗೆ ಚೆನ್ನಾಗಿ ನೋಡ್ಕೊಳ್ಳೋ ನಿಮ್ಮಿಬ್ಬರು ಜವಾಬ್ದಾರಿ.
ಹಾ.
ಮತ್ತೆ ಗಂಡ ಏನೋ ಹೇಳಿದ್ರು, ಅವ್ರು ಏನೋ ಹೇಳಿದ್ರು ಅಂತ ಅವ್ರ ಮಾತು ಕೇಳಿ ನೋಡ್ಕೊಳ್ಳೋರಂಗ್ ಇರ್ಬಾರ್ದು.
ಇಲ್ಲ ಇಲ್ಲ, ಗಂಡನ್ ಬಿಡ್ತೀರಿ, ತಂದೆನ್ ಬಿಡಲ್ರಿ.
ಇಬ್ಬರನ್ನ ಬಿಡಬಾರ್ದು.
ಇಲ್ರಿ, ಅವ್ರನ್ ಬಿಡ್ತೀರಿ, ಅವ್ರ್ ಬೇರೆ ಇಬ್ರು ಬಿಡಲ್ಲ.
ಈ ವೇಳೆ ಪಕ್ಷಗಾರರಾದ ಸಿದ್ದರಾಮಪ್ಪ ನಾರ್ಗಲ್ ಅವರು ಮಾತನಾಡಿ, ನಮ್ಮ ಪ್ರಕರಣಗಳನ್ನು ಲೋಕ್ ಅದಾಲತ್ನಲ್ಲಿ ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳುವುದು ಬಹಳ ಉತ್ತಮ. ಇದರಿಂದ ಸಮಯ ಮತ್ತು ಹಣ ಎರಡೂ ಉಳಿದು ನೆಮ್ಮದಿ ಪಡೆಯಬಹುದು. ಲೋಕ್ ಅದಾಲತ್ ಹಮ್ಮಿಕೊಂಡಿದ್ದಕ್ಕಾಗಿ ಸರ್ಕಾರಕ್ಕೆ ಮತ್ತು ನ್ಯಾಯಾಂಗ ಇಲಾಖೆಗೆ ಧನ್ಯವಾದಗಳನ್ನು ಅರ್ಪಿಸುವೆ ಎಂದರು.
ನಾನು ಸಿದ್ದರಾಮಪ್ಪ ಬಸಪ್ಪ ನಾರ್ಗಾಲ್ ಸಾಕಿನ್ ಮದ್ರಿ. ನಾನು ಇಲ್ಲಿ ಕೋರ್ಟ್ಗೆ ಬಂದದ್ದು ಒಂದು ಕೇಸು, ಹಣ ಕೊಟ್ಟಿದ್ದೆ ಒಬ್ಬರಿಗೆ ಕಾತ್ರಿಕಿ ಅಂತ ಹೇಳಿ. ಅವರು ಈಗ ಮೂರ್ನಾ ನಾಲ್ಕು ವರ್ಷ ಆಯಿತು ಸುಮಾರು ಈ ಕೋರ್ಟ್ಗೆ ಅಡ್ಡಾಡಿ ಅಡ್ಡಾಡೋದು ಬಗೆಹರಿಲಿಲ್ಲ. ಈಗ ಸರ್ಕಾರ ಮತ್ತು ನ್ಯಾಯಾಂಗ ಇಲಾಖೆ ಒಂದು ಲೋಕ್ ಅದಾಲತ್ ಅಂತ ಹೇಳಿ ಒಂದು ಕಾರ್ಯ ಹಮ್ಮಿಕೊಂಡಾರ. ಇದ್ರಾಗ ಆ, ಕೆಲವೇ ದಿವಸದೊಳಗೆ, ಒಂದು ದಿವಸದೊಳಗೆ ನ್ಯಾಯ ಬಗೆಹರಿದು ಬಿಡ್ತತ. ಅದಕ್ಕೆ ನಾವು ಈ ಈ ಇದಕ್ಕೆ ಭಾಗಿಯಾಗಿ ಈ ಬಗೆಹರಿಸ್ಕೊಳ್ಳೋದು ಭಾಳ ಉತ್ತಮ ಅಂತ ನನಗೆ. ಇದರಿಂದ ನಮ್ಗೆ ಹಣ ಉಳಿತೈತೆ, ವೇಳೆ ಉಳಿತದೆ. ಈ ಒಂದೇ ಒಳ್ಳೆ ಕಾ ಒಳ್ಳೆ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದಾರೆ ಸರ್ಕಾರ ಆಗಲಿ, ನ್ಯಾಯಾಂಗ ಇಲಾಖೆ ಆಗಲಿ. ಇದು ಭಾಳ ಮನಸ್ಸಿಗೆ ಬಂತ, ನನಗೆ ಭಾಳ ಅನುಭವಕ್ಕೆ ಬಂದತ. ಈ ರೀತಿಯಾಗಿ ಇದು ಮಾಡಿದ್ದು ಸರ್ಕಾರಕ್ಕೆ ಮತ್ತು ನ್ಯಾಯಾಂಗ ಇಲಾಖೆಗಳಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸಬೇಕಾಗತ್ತೆ. ಈ ರೀತಿ ತಾವೆಲ್ಲರೂ ಇದರ ಲಾಭ ಪಡ್ಕೋಬೇಕಂತೇಳಿ ಆಶೆ ಮಾಡ್ತೀನಿ.
ಇದೇ ವೇಳೆ ಮತ್ತೊಬ್ಬ ಪಕ್ಷಗಾರರಾದ ರಾಮಣ್ಣ ಹಂದಿಗನೂರವರು ಮಾತನಾಡಿ, ಹಲವು ವರ್ಷಗಳಿಂದ ನ್ಯಾಯಾಲಯಕ್ಕೆ ಅಲೆದು ಅಲೆದು ಸಾಕಾಗಿ ಹೋಗಿತ್ತು. ಇಂದು ಲೋಕ್ ಅದಾಲತ್ನಲ್ಲಿ ನಮ್ಮ ಪ್ರಕರಣ ರಾಜಿ ಸಂಧಾನದ ಮೂಲಕ ಇತ್ಯರ್ಥಗೊಂಡಿದೆ. ತುಂಬಾ ಸಂತೋಷವಾಗುತ್ತಿದೆ. ಪಕ್ಷಗಾರರಿಗೆ ಲೋಕ್ ಅದಾಲತ್ ಸಾಕಷ್ಟು ಸಹಕಾರಿಯಾಗಿದೆ ಎಂದರು.
ಅಣ್ಣ ಹಂದಿಗನೂರು. ನಾವು ಕೋರ್ಟಿಗೆ ವರ್ಷಕ್ಕಾಗಿ ಕೋರ್ಟಿಗೆ ತಿರುಗಾಡಿ ತಿರುಗಾಡಿ ಬೇಸತ್ತಿದ್ದೀವಿ. ಇವತ್ತ ಲೋಕ ಅದಾಲತ್ನ್ಯಾಗ ಮುಗೀತು. ನಮ್ಗೆ ಒಳ್ಳೆ ಒಂದು ಸಂತೋಷ ಆಗ್ಯದ ಇವತ್ತ. ಆ ಎಲ್ಲರೂ ತಿರುಗಾಡಿ ಬೇಸತ್ತಿದ್ದೀವಿ. ಆ ನಮ್ಮ ತಾಯರಿಗೆ ಕಿವಿ ಕೇಳಂಗಿಲ್ಲ, ಅವ್ರು ಕರ್ಕೊಂಬರೋದು ನಮ್ಗೆ ಕಷ್ಟ ಆಗಿತ್ತು. ಈಗ ಮುಗೀತಲ್ಲ, ನಾವೆಲ್ಲರೂ ಒಮ್ಮನಸ್ಸಿನಿಂದ ಆ ಎಲ್ಲರೂ ಸಂತೋಷದಿಂದ ಇದೀವಿ.
ನಿಮ್ಗೆ ತಗೊಂಡು ಮತ್ತೆ ಎಷ್ಟು ಬರ್ತದೆ?
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಾರೆ. ಮತ್ತೆ ಎಷ್ಟು ಕೊಡ್ಬೇಕು?
ಆರು ಲಕ್ಷ.
ಆರು ಲಕ್ಷ.
ಹಾಂ, ಆರು ಲಕ್ಷ ಒಂದು ಇಪ್ಪತ್ತು.
ಇನ್ನು ಒಂದು ಇಪ್ಪತ್ತು ಕೊಟ್ಟಾರೆ.
ಹ್ಞೂ.
ಅಂದ್ರೆ ಇನ್ನು ನಾಲ್ಕು ಲಕ್ಷ ಎಂಬತ್ತು ಸಾವಿರ ಬರ್ಬೇಕು.
ಹೌದು.
ಅದು ಈಗ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಅವ್ರು ಕೊಟ್ರೆ ತಾವು ಈ ಅಪೀಲನ್ನ ಕ್ಲೋಸ್ ಮಾಡ್ತೀವಿ.
ಹಾಂ,
ಇಂಟ್ರೆಸ್ಟ್ ಒಳ್ಳೆ
ಒಳ್ಳೆಯದು. ಸೊ ಇಂಟ್ರೆಸ್ಟ್ ತಾವು
ಟೋಟಲ್ ಇಂಟ್ರೆಸ್ಟ್ sir eight five sir.
ಅಸಲು
Six six lakhs
four eighty ಅವರು ಯಾವ
sir. ನಿಮ್ಮ ಹತ್ರ ಕೊಟ್ಟಿದ್ರೆ ಸರ್, ಪೇಮೆಂಟ್ ಮಾಡಕ್ಕೆ ಹೇಳಿ ಸರ್.
ನೆಕ್ಸ್ಟ್ ಡೇಟ್ ಹೇಳಿ.
ಎರಡು ಶೇರ ಎರಡು ಶೇರಾಗಿ ಯಾವ್ದ್ರಲ್ಲಿ ಎರಡು share?
ಎರಡು ಸರ್. Sir, ಇದು property
Eighty eighty two bar three sir.
Eighty by ಮೂರನೇ ಸರ್. ಅದ್ರಾಗ ಒಬ್ಬರಿಗೆ
ಮೂರು ಎಕರೆ ಹದಿನೇಳು ಗುಂಟೆ.
Eighty two bar three
ಅದು ಪ್ಯಾರ ನಂಬರ್ ಫೋರ್ನಾಗ ಬರುತ್ತೆ, ಪ್ಯಾರ ನಂಬರ್ ಫೋರ್.
ಜಂಟಿ ಇತ್ತ ಇದು?
ಎರಡು
ಮಡಿವಾಳಮ್ಮ ಹನುಮಗೌಡ ವಿಶ್ವನಾಥ್
ಮೂರನೇ ಪ್ಯಾರ ತ್ರೀದಾಗ ಸ್ವಲ್ಪ ರೊಕ್ಕ ತೊಗೊಂಡು ಬರ್ತದೆ.
ಮೂರು ಲಕ್ಷ ಎಪ್ಪತ್ತೈದು ಸರ್. ತ್ರೀ ಇದಾವೆ ಸರ್.
ಅಂದ್ರೆ ಈಗ ಅದು ಡಿ ಒನ್ ಟು ತ್ರೀ ಅಂತ ಜಂಟಿ ಇದೆ ಅದು.
ಹಾಂ, ಜಂಟಿ ಜಂಟಿ ಕೊಟ್ಟು ಜಂಟಿ ಕೊಟ್ಟು ಸರ್, ಅವ್ರಿಗೆ ಜಂಟಿ ಕೊಟ್ಟು ಡಿ ಟು
ಅಜ್ಜಿ
ಅಲ್ಲಿ ಮತ್ತೆ ತಿರುಪತಿಗೆ
ತಿರುಪತಿ ಕೆಳಗೆ ಸರ್. ಅವ್ರು ಡಿವೈಡ್ ನಾವು ಅವ್ರು ತಿರುಪತಿಗೆ
ಟೋಟಲ್ ಎಷ್ಟಿದೆ ಅದು? ಏಳುವರೆ ಎಕರೆ ಇದೆ.
ಹಾ, ಏಳು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಸರ್.
ಇಪ್ಪತ್ತೇಳು.
ಇದ್ರಾಗ ಎರಡು ಭಾಗ ಇದೆ ಸರ್.
ಹಾ, ಅದ್ರಾಗ ಹಾ, ತಿರುಪತಿಗೆ ಎಷ್ಟು?
ಹಾ, ಇಪ್ಪತ್ತು ಮೂರು ಇಪ್ಪತ್ತೇಳು ಸರ್. ಒಂದನೇ ಪ್ರಶ್ನೆ ಮೂರು ಇಪ್ಪತ್ತೇಳು ಸರ್.
ಹಾ ಹಾ ಇವ್ರು ಮಡಿವಾಳಮ್ಮ ಅವ್ರಿಗೆ
ಅವ್ರಿಗೆ ನಾಲ್ಕು ಎಕರೆ, ನಾಲ್ಕು ಎಕರೆ, ಎರಡು ಗುಂಟೆ, ಎರಡು ಎಕರೆ
ನಾಲ್ಕು ನಾಲ್ಕು ಎಕರೆ ಶುದ್ಧ
ನಾಲ್ಕು ಎಕರೆನ?
ಅಂದ್ರೆ ಎರಡು ಗುಂಟೆ ಖರಾಬ್ ಐತೆ ಸರ್, ನಾಲ್ಕು ಎಕರೆ.
ಆಯ್ತು ಆಯ್ತು.
ಶುದ್ಧ ಐತಿ.
ಹಾಗಾಗಿ
ಈಗ ಅದು ಮಾರಿದ್ದು ಅವರು ಅವ್ರ ಹೆಸರು ಅವ್ರಿಗೆ.
ಅವ ಕೆಲವು ಒಪ್ಪೋದ ಸರ್ ಮಾಡಿ ಮಾರಿದ ಕೊಡಲ್ಲ, ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಆಯ್ತು. ಅಲ್ಲ, ಮಾರಿದ್ದು ಒಂದೇ ಅಲ್ಲ,
ಒಂದೇ ಮಾಡಿ
ಒಂದೇ
ಅದು sixty two bar six.
Six
ಹೌದು,
ಅದೀಗ ಅವರು ಅದು ಅಬ್ಸಲ್ಯೂಟ್ ಆಗುತ್ತಾ?
ಅದು ಎಕ್ಸ್ ಎಕ್ಸ್ ಜಾವ ಸರ್, ಖರೀದಿ ಪ್ರಕಾರ ಎಕ್ಸ್
ಹಾ,
ಮೂರು ಎಕರೆ ಒಂದು ಗುಂಟೆ ಸರ್.
ಅದೇ ಉತ್ತರ ಆಗಿದೆ ಸರ್.
ಹನುಮನ್ ಗೌಡ
ಹಣಂಗೋಡ್
ಎಲ್ಲ ಪರ್ಚೇಸ್ ಅಲ್ಲ.
ಫಿಫ್ಟಿ ಸಿಕ್ಸ್
ಪರಿಚಯ
ಈಗ ಇವರಿಗೆ ಅಮೌಂಟ್ ಕೊಟ್ಟಾರ?
ಕೊಟ್ಟಾರ.
ಎಷ್ಟು ಕೊಟ್ರಮ್ಮ?
ಇಬ್ರು ಎಪ್ಪತ್ತೈದು ಎಪ್ಪ ಒಂದು ಎಪ್ಪತ್ತೈದು ಕೊಟ್ಟಾರ.
ಟೋಟಲ್ ಎಷ್ಟು?
ಮೂರುವರೆ ಆಗೈತಿ.
ಕೊಟ್ಟಾರ. ಇದು ಅದ್ರ ಪ್ರಕಾರ ಈಗ ನಿಮ್ಗೆ ನೀವು ಹಕ್ಕು ಪಟ್ಟು ಕೊಡ್ತೀರಿ ಅಂತ ಐತಿದ್ರಲ್ಲಿ
ಹ್ಞೂ ರೀ, ಅವ್ರಿಗೆ ಬಿಟ್ಟು ಕೊಡ್ತೇನ್ರಿ, ನಮ್ದು ಏನಿಲ್ಲ.
ಏನು ಹಾಕ್ತಾರೆ?
ಅವ್ರಿಬ್ಬರಿಗೆ ಈಗ ಅವರು
ಏನಿಲ್ರಿ, ಅವ್ರಾಗಿಲ್ಲ ಅವ್ರಾಗಿಲ್ಲ ಅವ್ರಾಗಿಲ್ಲ.
ಏನು ಇಲ್ಲ ಅಂತ ಮನೆಗೆ ಹೋಗೋದ್ ಬಿಡ್ಬೇಡ್ರಿ, ಹೋಗಿ ಬಂದ್ಕಂತೀನಿ.
ಇಲ್ರಿ ಇಲ್ರಿ ಇಲ್ರಿ.
ಹಾ
ಪ್ರೀತಿ ಇಲ್ಲ ಅಂತ ಸರ್.
ಈಗ ಪ್ರೀತಿಯಿಂದ ಅಣ್ಣ ತಮ್ಗೆ ಬಿಟ್ಕೊಟ್ಟು ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿ ನಿನ್ಗೆ
ಹಾ
ಹ್ಞೂ ರೀ, ಕೊಟ್ಟಾರ.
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 ಹಾ, ಸಂತೋಷದಿಂದ ಅವ್ರಿಗೆ ಆಸ್ತಿ ಬಿಟ್ಕೊಟ್ಟಿ
ಹ್ಞೂ ರೀ, ಹ್ಞೂ ರೀ, ಅಷ್ಟೇ ರೀ.
ನೀವು ಅವ್ರ ಮನೆಗೆ ಹೋಗ್ಬೇಕು, ನೀವು ಇವ್ರ ಮನೆಗೆ ಬಂದು ಹೋಗ್ಬೇಕು.
ಹ್ಞೂ ಹ್ಞೂ ರೀ, ಹ್ಞೂ
ಹೋಗುದು ಬರೋದು ಮಾಡಿ ಚಂದ ಇದ್ರು. ಕೊಟ್ಟಿದ್ದಕ್ಕೆ ಬಿಡುದಲ್ಲ, ನೀವು ಕರ್ಕೊಂಡು ಕಳೆದು ಕಳೆದು ಮಾಡ್ಬೇಕು.
ಹ್ಞೂ ರೀ, ಅವ್ರ ಕಡೆ ಬಿಟ್ಟು ಕೊಟ್ರು.
ಹೇಳು
ಸೈನ್
ಒಕ್ಕಲಾಟ
ಇಲ್ಲಿ ಒನ್ ಟು ಸಿಕ್ಸ್ ಬಸ್.
ಈ ಲೋಕ ಅದಾಲತ್ನಲ್ಲಿ ನ್ಯಾಯಾಂಗ ಸಂಧಾನಕಾರರಾಗಿ ಬಿಪಿ ಮ್ಯಾಗೇರಿ, ಎನ್ ಬಿ ಮುದ್ನಾಳ್ ಹಾಗೂ ಎಚ್ ಜಿ ನಾಗೋಡ್ ವಕೀಲರುಗಳು ಭಾಗಿಯಾಗಿದ್ದರು. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ, ಅಪರ ಸರ್ಕಾರಿ ವಕೀಲ ಎಚ್ ಎಲ್ ಸರೂರ್, ಸಹಾಯಕ ಸರ್ಕಾರಿ ಅಭಿಯೋಜಕ ಬಸವರಾಜ್ ಆಹೇರಿ, ತಾಲೂಕು ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಮಾರ್, ನ್ಯಾಯಾಲಯದ ಸಿಬ್ಬಂದಿಗಳಾದ ವೈಎಂ ತಳವಾರ್, ಜ್ಯೋತಿ ಹಕಾರಿ, ಸುರೇಶ್ ಬಳಗಾನೂರ್, ಎನ್ಜಿ ವನಕುದ್ರಿ, ಎಸ್ಎಂ ಪೂಜಾರಿ, ವಿಸಿ ಶಿವಣಗಿ, ರಮೇಶ್ ಕಮಾರ್, ಪುನೀತ್ ದೊಡ್ಮನಿ, ಜ್ಯೋತಿ ಹೆಬ್ಬಾಳ್, ಬಸವರಾಜ್ ಬೂದಿಹಾಳ್, ನರ್ಮದಾ ಮರೋಳ್, ಲತಾ ಗುರಿಕಾರ್, ಗೀತಾ ರಾಂಪೂರ್, ರೇಣುಕಾ ಜಾನಮಟ್ಟಿ, ಅಮಿದಾ ನದಾಫ್, ಮೀನಾಕ್ಷಿ ದೊಡ್ಮನಿ, ಮಹಾಂತೇಶ್ ಹಚ್ಚರಡ್ಡಿ, ಮಂಜುಳಾ ಹೊಸಮನಿ, ನಾಗೇಶ್ ಮದಿಹಳ್ಳಿ, ಮಧು ಧರ್ಮಗಿರಿ, ಮಂಜುಳಾ ಗಾಡದ್, ನಾಗಮ್ಮ ಹೂಗಾರ್, ಸುಷ್ಮಾ ಬಾಣಿ, ಇಸಾಕ್ ವಂಟಿ, ಪೊಲೀಸ್ ಸಿಬ್ಬಂದಿಗಳಾದ ಅರ್ಜುನ್ ಚೌಹಾನ್ ಚಪರ್ಬಂದ್, ಹಿರಿಯ ನ್ಯಾಯವಾದಿಗಳಾದ V M Nagtan, J A Chinivar, M S Navadgi, S R Sajjan, N G Kulkarni, C M Maski, N R Mokashi, M R Patil, Sangamesh Hugar, ನ್ಯಾಯವಾದಿಗಳಾದ S R Jogi, B A Chinivar, B M Mundinamani, I S Hagatagi, S M Kinigi, L S Meti, M B Biradar, Sabanna Chalagi, H Y Patil, H T Pujari, Naganagouda Patil, S R Amarannanavar, Siddanagouda Biradar, Haseena Anantapur, Sridevi Rajur, Rashmi Kulkarni, V C Uran, Maruti Bhovi, Viju Hiremath, Siddanagouda Biradar, L R Nalatwad, B S Hatti, B Y Meti, N B Mudnal, P B Gudugunti, P B Jadhav, S C Hiremath, S E Hiremath, M A Lingsur ಸೇರಿದಂತೆ ನ್ಯಾಯವಾದಿಗಳು ಮತ್ತು ನ್ಯಾಯಾಲಯದ ಸಿಬ್ಬಂದಿಗಳು ಭಾಗಿಯಾಗಿದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
S.
ಏಳು ಒಂಬತ್ತು, ಏಳು ಬಾರ್ ಒಂಬತ್ತು ಇದೆ, ಇದೆಯಾ? ಮೂರು ಎಕರೆ ಐದು ಗುಂಟೆ ಅಂತ.
ರಿಸಲ್ಟ್ ಆರ್ ಟಿ ಸಿ ತಂದು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.